ನಮಸ್ತೆ ಎಲ್ರಿಗೂ. ಇವತ್ತೊಂದು ತಿಂಡಿ ಮಾಡ್ತಾ ಇದ್ದೇನೆ. ತಿಂಡಿ ನೀವೆಲ್ಲರೂ ಮಾಡ್ತಿರ್ಬೋದು, ಆದರೆ ಸ್ಪೆಷಲ್ ಅಂತೇನಲ್ಲ, ಆದರೆ ಸ್ವಲ್ಪ ಅದನ್ನು ಆಚೆ ಈಚೆ ಮಾಡಿದರೆ ಅದು ಸ್ಪೆಷಲ್ ಆಗ್ತದೆ. ಹಾಗಾಗಿ ನನ್ನ ಪ್ರಕಾರ ನೀವು ಮಾಡಿರ್ಲಿಕ್ಕಿಲ್ಲ, ಮಾಡಿದ್ರೆ ಒಳ್ಳೆಯದು, ಖುಷಿಯೇ. ಶುರು ಮಾಡುವ. ಆ, ಇನ್ನೊಂದು ತುಂಬ ಆರೋಗ್ಯಕ್ಕೂ ಭಾರಿ ಒಳ್ಳೆಯದು ಅಂತ ಹೇಳ್ಬೋದು ಇದನ್ನು. ಅದಕ್ಕೆ ಸ್ವಲ್ಪ ಕಟ್ಟೆಲ್ಲ ಮಾಡ್ಲಿಕ್ಕಿತ್ತು, ಅದರ ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ. ಬೇಗ ಆಗ್ತದೆ ತುಂಬ. ನಿಮಗೆ ಬೆಳಿಗ್ಗೆ ಲೇಟಾಗಿ ಎದ್ರು ಉಂಟಲ್ಲ, ಒಂದು ಹತ್ತು ನಿಮಿಷ ಹೀಗೆ ಮಾಡಿಟ್ರೆ ಒಂದು ತಿಂಡಿ ಒಂದು ಬೇಗನೆ ರೆಡಿ ಆಗ್ತದೆ. ಈಗ ಹಿಟ್ಟು ರೆಡಿ ಮಾಡುವ. ಒಂದು ಮೊದಲಿಗೊಂದು ಇಲ್ಲಿ ಒಂದು ಕಪ್ಪಷ್ಟು ಮಜ್ಜಿಗೆ ತಗೊಂಡಿದ್ದೇನೆ. ನಂತರ ಇದಕ್ಕೆ ಒಂದು ಹದವಾದ ಒಂದು ನೀರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದೆರಡು ಕಾಯಿಮೆಣಸು, ನಂತರ ಒಂದು ಎರಡು ಗೆಲ್ಲಷ್ಟು ಕರಿಬೇವು ಕರಿಬೇವು ಹಾಕ್ತಾ ಇದ್ದೇನೆ. ಕರಿಬೇವು ಸ್ವಲ್ಪ ಜಾಸ್ತಿಯೇ ಹಾಕಿದ್ದೇನೆ ನಾನು, ಕರಿಬೇವು ರೊಟ್ಟಿ ಆದರೂ ಪರವಾಗಿಲ್ಲ ಅಂತ, ಕರಿಬೇವು ತುಂಬ ಒಳ್ಳೆಯದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಮ್ಮೆ ಕಲಸ್ಕೊಳ್ಳುವ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ಹಾಕ್ತಾ ಇದ್ದೆ. ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ತೆಂಗಿನ ತುರಿ. ತೆಂಗಿನ ತುರಿ ಜಾಸ್ತಿ ಹಾಕ್ಬೋದು, ಆದರೆ ನಮಗೆ ಇದರಲ್ಲಿ ಕ್ಯಾಲರಿ ಜಾಸ್ತಿ ಆಗ್ತದೆ. ರಾಗಿ ಯಾವಾಗಲೂ calorie low low calorie food. ನಿಮಗೆ ವೆಯ್ಟ್ ಲಾಸ್ ಎಲ್ಲ ಮಾಡೋದಾದರೆ ತೆಂಗಿನಕಾಯಿ ಹಾಕದಿದ್ರೂ ನಡೀತದೆ, ಸ್ಕಿಪ್ ಮಾಡ್ಬೋದು. ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ರುಚಿ ಅಂತ ಜಾಸ್ತಿ ಕೂಡ ಹಾಕ್ಬೋದು. ಮತ್ತು ಒಂದು ಕಾಲು ಕಪ್ಪು ಅಥವಾ ಒಂದು ಎರಡು ಸ್ಪೂನಷ್ಟು ರವೆ, ಸಪುರ ಸಜ್ಜಿಗೆ ಅಂತ ಹೇಳ್ತೇವಲ್ಲ ಅದು ನಾನಿಲ್ಲಿ ಕಾಲು ಕಪ್ಪು ಕೂಡ ಪೂರ್ತಿಯಾಗಿ ಹಾಕಲಿಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಸ್ಪೂನಲ್ಲಿ ಸ್ಪೂನ್ ತೆಗೆದು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ನೋಡಿ. ಒಂದು ವೇಳೆ ನೀವು ಹಾಕಿದ್ದು ಸ್ವಲ್ಪ ನೀರಾಗಿದ್ದರೆ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ರವೆ ಸೇರಿಸ್ಕೊಳ್ಳಿ, ಜಾಸ್ತಿ ಹಾಕಬೇಡಿ ರವೆ. ಈಗ ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ಹೀಗೆ ಮಾಡಿ ಒಂದು ಹತ್ತು ನಿಮಿಷ ಹೀಗೆ ಮಾಡಿ ಇಡುವ. ಒಂದು ರವೆ ಸ್ವಲ್ಪ ನೆನೆಲಿ ಅಂತ, ಇನ್ನು ಕೂಡ ನಮಗೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಎಳಿಲಿಕ್ಕೆ ಬರ್ತದೆ, ಅದಕ್ಕೆ ಒಂದು ಹತ್ತು ನಿಮಿಷ ಇರಲಿ ಅಂತ. ಈಗ ಅದೊಂದು ಹತ್ತು ನಿಮಿಷ ನೆನೆಯುವಾಗ ಇದಕ್ಕೊಂದು ಒಳ್ಳೆ ಚಟ್ನಿ ಮಾಡುವ. ಅದಕ್ಕೆ ಇಲ್ಲಿ ಸ್ವಲ್ಪ ಪುದೀನ ಹಾಕ್ತಾ ಇದ್ದೇನೆ. ಆನಂತರ ಖಾರಕ್ಕನುಸಾರವಾಗಿ ಕಾಯಿಮೆಣಸು, ಒಂದು ಸಣ್ಣ ತುಂಡು ಶುಂಠಿ, ಹಾಗೆಯೇ ಸ್ವಲ್ಪ ತೆಂಗಿನ ತುರಿ.
ನಂತರ ಸ್ವಲ್ಪವೇ ಹುಳಿ, ತಕ್ಕಷ್ಟು ಉಪ್ಪು, ಸ್ವಲ್ಪನೇ ನೀರು ಮರ್ತೆ ಒಂದು ಪೀಸ್ ಐಸ್ ಕ್ಯೂಬ್ಸ್ ಹಾಕಿ ಇದನ್ನು ಗ್ರೈಂಡ್ ಮಾಡುವ. ಚಟ್ನಿ ರೆಡಿ ಆಯಿತು. ಈಗ ಇಲ್ಲಿ ಹಿಟ್ಟು ಕೂಡ ನೋಡಿ ಗಟ್ಟಿಯಾಗಿದೆ. ಈಗ ಒಂದು ಬಾಳೆ ಎಲೆ ತಗೊಂಡಿದ್ದೇನೆ. ಡೈರೆಕ್ಟ್ ತವಕ್ಕೆ ಕೂಡ ಇದನ್ನು ಅಂಟಿಸ್ಬೋದು. ಬಾಳೆ ಎಲೆ ಆದರೆ ತೆಳುವು ಮಾಡ್ಬೋದು ಅಂತ ಅಷ್ಟೇ. ಬಾಳೆ ಎಲೆಗೆ ಇದನ್ನು ಅಂಟಿಸೋದು. ತವ ಕೂಡ ಕಾದಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ತಟ್ಟಿದಂಥ ರೊಟ್ಟಿಯನ್ನು ಇದಕ್ಕೆ ನೋಡಿ ಈ ರೀತಿ ತೆಳುವಾಗಿ ತಟ್ಟಿದ್ದೇನೆ. ಮುಚ್ಚಳ ಮುಚ್ಚಿಟ್ಟು ಎರಡು ಸೈಡ್ ಕೂಡ ಬೇಯಿಸುವ. ಒಂದು ಸೈಡ್ ಬೆಂದ ಮೇಲೆ ಎಲೆ ತೆಗೆದು ಟರ್ನ್ ಮಾಡಿ ಹಾಕಿ ಇನ್ನೊಂದು ಸೈಡ್ ಕೂಡ ಬೇಯಿಸಿದ್ರೆ ಆಯಿತು. ಬೇಕಾದರೆ ಮೇಲಿಂದ ಎಣ್ಣೆನೂ ಹಾಕ್ಬೋದು, ತುಪ್ಪನೂ ಹಾಕ್ಬೋದು. ಪರಿಮಳ ಬರ್ತದೆ ಅದು ಬೇಯುವಾಗ, ಈರುಳ್ಳಿ ಎಲ್ಲ ಹಾಕಿದ್ದೇವಲ್ಲ. ಈಗ ಟರ್ನ್ ಮಾಡಿ ಹಾಕುವ. ಎರಡು ಸೈಡ್ ಎರಡು ಸೈಡ್ ಕೂಡ ಫ್ರೈ ಆಯಿತು, ರೊಟ್ಟಿ ರೆಡಿ ಆಯಿತು. ಇದಕ್ಕೆ ಈ ಪುದೀನ ಚಟ್ನಿ ಹಾಕ್ಕೊಂಡು ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ಯಾವುದೇ ಚಟ್ನಿ ಮಾಡ್ಬೋದು. ಚಟ್ನಿ ಮಾಡುವಾಗ ತೆಂಗಿನಕಾಯಿ ಕಡಿಮೆ, ಸೊಪ್ಪೆಲ್ಲ ಜಾಸ್ತಿಯಾಗಿ ಹಾಕಿ. ಈ ರೊಟ್ಟಿಯಲ್ಲಿ ಒಂದು ರೊಟ್ಟಿಯಲ್ಲಿ ಒಂದು ನೂರರಿಂದ ನೂರೈವತ್ತು ಕ್ಯಾಲರಿ ಇರ್ತದೆ. ವೆಯ್ಟ್ ಲಾಸ್ ಮಾಡುವವರು ಆರಾಮವಾಗಿ ಒಂದು ಎರಡು ರೊಟ್ಟಿ ತಗೊಳ್ಬೋದು. ಇಷ್ಟು ದಪ್ಪ ಮಾಡಿದರೆ, ತೆಳು ಮಾಡಿದರೆ ಇನ್ನೂ ಕೂಡ ಕಡಿಮೆನೇ ಆಗ್ತದೆ. ತುಂಬ ಸೂಪರ್ ಆದೊಂದು ಮಜ್ಜಿಗೆ ರೊಟ್ಟಿ, ಮಜ್ಜಿಗೆ ಜೋಳದ ರೊಟ್ಟಿ ಪುದೀನ ಚಟ್ನಿ ಜೊತೆ. ಎಷ್ಟು ಸೂಪರ್ ಆದ ಕಾಂಬಿನೇಷನ್, ಎಷ್ಟೊಂದು ಆರೋಗ್ಯವಾದ ಒಂದು ರೊಟ್ಟಿ. ಒಂದು ಹತ್ತು ನಿಮಿಷ ಇದನ್ನು ರೆಡಿ ಮಾಡಿ ಇಡಲಿಕ್ಕೆ. ಬೆಳಿಗ್ಗೆ ಲೇಟಾಗಿ ಎದ್ದರು ಯಜಮಾನರಿಗೆ ಮಕ್ಕಳಿಗೆಲ್ಲ ಒಂದು ಆರೋಗ್ಯವಾದ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ಲಂಚ್ ಬಾಕ್ಸಿಗೆ ಇದನ್ನು ಕೊಡ್ಬೋದು. ಆದರೆ ಬಿಸಿ ಬಿಸಿ ತಿನ್ನಲಿಕ್ಕೆ ಇನ್ನೂ ಟೇಸ್ಟ್. ಇನ್ನು ಚಟ್ನಿ ಬೇಡ ಅಂದರೆ ಬೆಲ್ಲನ ಸಕ್ಕರೆನ ಹಾಕ್ಕೊಂಡು ಸಿಹಿ ರೊಟ್ಟಿ ಕೂಡ ಮಾಡ್ಬೋದು. ಚಟ್ನಿ ಸಾಂಬಾರಲ್ಲಿಯೂ ಸೂಪರ್ ಆಗ್ತದೆ. ಇದರಲ್ಲಿ ಈರುಳ್ಳಿ, ಕಾಯಿ ಮೆಣಸು ಮತ್ತು ಕರಿಬೇವು ನಾನು ಜಾಸ್ತಿ ಹಾಕಿದ್ರಿಂದ ನನಗೆ ಕರಿಬೇವಿನ ರೊಟ್ಟಿ ತಿಂದಾಗೇ ಆಗ್ತದೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಕರಿಬೇವು ಕೂಡ. ಹಾಗಾಗಿ ನಿಮಗೆ ಬೇಡ ಅಂತಿದ್ರೆ ಕರಿಬೇವೆಲ್ಲ ಕಡಿಮೆ ಮಾಡ್ಬೋದು. ಟೋಟಲಿ ಸೂಪರ್ ಆದೊಂದು ಮಜ್ಜಿಗೆ ಜೋಳದ ರೊಟ್ಟಿ ಜೊತೆಗೆ ಪುದೀನ ಚಟ್ನಿ.